ಓಂ ಗನ್ ಗಣಪತಿ ನಮಃ. Popular Kannada TV ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾ ದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ನನ್ನ ಎಲ್ಲ ಸಮಸ್ತ ಆತ್ಮೀಯ ವೀಕ್ಷಕರಿಗೆಲ್ಲರೂ ಸಹ 2025-26ರ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಇನ್ನು ಯುಗಾದಿ ಹಬ್ಬ ಪ್ರತಿಯೊಂದು ಮನೆ ಮನೆಗಳಲ್ಲೂ ಕೂಡ ಮನೆಯು ಸಿಂಗಾರ ಮಾಡಿಕೊಂಡು ಹಾಗೆ ಕುಟುಂಬ ವಾತಾವರಣ ಕೂಡ ಹಬ್ಬದಿಂದ ಕೂಡಿರ್ತದೆ. ಕುಟುಂಬದಲ್ಲಿ ಸುಖ, ಸಂತೋಷ, ನೆಮ್ಮದಿ ಎಲ್ಲವೂ ಕೂಡ ಇರ್ತದೆ. ಖಂಡಿತ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಈ ಒಂದು ಯುಗಾದಿ ಹಬ್ಬ. ಅವರ ಒಂದು ಕಳೆದ ವರ್ಷದಲ್ಲಿ ಕೆಲವೊಂದು ಕೆಟ್ಟ ಘಟನೆಗಳು ನಡೆದರೂ ಸಹ ಅದನ್ನೆಲ್ಲವೂ ಕೂಡ ಮರೆತು ಹೊಸದಾಗಿ ಹೊಸತನವನ್ನ, ಹೊಸ ಚೈತನ್ಯವನ್ನ ಅವರ ಒಂದು ಬಾಳಲ್ಲಿ ತುಂಬಲಿ ಅಂತ ಹೇಳುತ್ತಾ, ಇನ್ನು 2025-26ರ ಯುಗಾದಿ ಹಬ್ಬದ ವಾರ್ಷಿಕ ಭವಿಷ್ಯ ನೋಡೋಣ. ಖಂಡಿತ ಈ ಒಂದು ವಾರ್ಷಿಕ ಭವಿಷ್ಯ ನಮ್ಮ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮದೇ ರಾಶಿ ಇರುವಂತಹ ಹಿಂದೂ ಮೀನ ರಾಶಿ ಹೇಗಿದೆ ಎಂಬುದನ್ನ ಈ ಒಂದು ವಿಡಿಯೋ ತಿಳಿಸ್ಕೊಡ್ತಾನೆ. ಖಂಡಿತ ಕಡೆಯವರೆಗೂ ವೀಕ್ಷಿಸಿ. ಇನ್ನು ವೀಕ್ಷಕರೇ, ಈ ಒಂದು ಯುಗಾದಿ ಹಬ್ಬದ ದಿನದಂದು ಪ್ರತಿಯೊಬ್ಬರು ಸಹ ತಮ್ಮ ತಮ್ಮ ಮನೆಗಳನ್ನ ಸಿಂಗಾರ ಮಾಡಿಕೊಂಡು ಹಾಗೆ ತಮ್ಮ ಒಂದು ಕುಟುಂಬವು ಕೂಡ ಸಂತೋಷದಿಂದ ಇರಲಿ ಅಂತ ಎಲ್ಲರೂ ಕೂಡ ತಮ್ಮದೇ ಆದಂತಹ ಒಂದು ಚೌಕಟ್ಟಿನಲ್ಲಿ ಅವರು ಇರ್ತಾರೆ. ಹಾಗೆ ಹೊಸ ಹೊಸ ಬಟ್ಟೆ, ಹೊಸ ಹೊಸ ಸಾಮಾನುಗಳು, ಮನೆಗೆ ಸಾಮಾನುಗಳನ್ನು ಕೂಡ ಖರೀದಿ ಮಾಡ್ತಾರೆ. ಇನ್ನು ಈ ಒಂದು ವಾತಾವರಣ ಪ್ರಕೃತಿಯಲ್ಲಿ ಕೂಡ ನಾವು ನೋಡಬಹುದು, ಹೊಸದಾಗಿ ನಮಗೆ ಹೊಸ ಹೊಸ ಕಾಯಿ ಚಿಗುರು ಇವೆಲ್ಲ ಕೂಡ ನಾವು ಕಾಣ್ತೇವೆ ಅಲ್ವಾ. ಇನ್ನು ನಮ್ಮ ಭಾರತದಾದ್ಯಂತ ಎಲ್ಲರೂ ಸಹ ಪ್ರತಿಯೊಂದು ಪ್ರಾಂತ್ಯದಲ್ಲೂ ಪ್ರತಿಯೊಂದು ಪ್ರದೇಶದಲ್ಲೂ ಸಹ ಈ ಒಂದು ಯುಗಾದಿ ಹಬ್ಬವನ್ನು ತನ್ನದೇ ಆದಂತಹ ಒಂದು ಹೆಸರಿನಿಂದ ಕರೆಸಲ್ಪಡ್ತದೆ. ಹಲವಾರು ರೀತಿಯಲ್ಲಿ ಹಲವಾರು ತಮ್ಮ ತಮ್ಮದೇ ಆದಂತಹ ಸಾಂಪ್ರದಾಯಿಕ ಶೈಲಿಯಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಎಂಥ ಕಡು ಬಡವ ಇದ್ರೂ ಕೂಡ ಅವನು ಸಹ ತನ್ನದೇ ಆದಂತಹ ಒಂದು ಮಿತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಖಂಡಿತ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಈ ಒಂದು 25-26ರ ಈ ಒಂದು ಯುಗಾದಿ ಹಬ್ಬ ಪ್ರತಿಯೊಬ್ಬರಿಗೂ ಸಹ ತಮ್ಮ ಒಂದು ಕುಟುಂಬದಲ್ಲಿ ಶಾಂತಿ, ಸುಖ, ನೆಮ್ಮದಿ ಇರಲಿ ಅಂತ ಹೇಳುತ್ತೇನೆ. ಇನ್ನು ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಇರುವಂತಹ ಮೀನರಾಶಿ ಶ್ರೀ ವಿಶ್ವವಸು ನಾಮ ಸಂವತ್ಸರದ 2025-26ರ ಇಂದು ವಾರ್ಷಿಕ ಯುಗಾದಿ ಹಬ್ಬದ ಯುಗಾದಿ ವಾರ್ಷಿಕ ಭವಿಷ್ಯವನ್ನ ಹೇಗಿದೆ ಎಂಬುದನ್ನು ನೋಡೋಣ. ಈ ಒಂದು ಮೀನರಾಶಿಯಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ನೋಡೋದಾದರೆ ಈ ಒಂದು ಆದಾಯ ಮತ್ತು ವ್ಯಯ ನೋಡಬೇಕು. ಆದಾಯ, ವ್ಯಯ, ರಾಜ್ಯಪೂಜೆ ಹಾಗೆ ವೃತ್ತಿ ವ್ಯಯ. ಇನ್ನು ಈ ಒಂದು ವಾರ್ಷಿಕ ಭವಿಷ್ಯದಲ್ಲಿ ನಾವು ಈ ಒಂದು ರಾಶಿಯ ಪೂರ್ಣ ಪ್ರಮಾಣದಲ್ಲಿ ನಾವು ಅದರ ಒಂದು ಕುಟುಂಬ ಜೀವನ, ವಿದ್ಯಾರ್ಥಿಗಳ ಅಭ್ಯಾಸ, ಅಧ್ಯಯನ, ಆರೋಗ್ಯ, ಹೀಗೆ ಎಲ್ಲವೂ ಕೂಡ ಒಂದು ಟೋಟಲ್ ಒಂದು ರೌಂಡ್ ಕುಟುಂಬದಲ್ಲಿ ಏನೇನು ವರ್ಷದಲ್ಲಿ ಸಾಗ್ತದೆಯೋ ಅದನ್ನೆಲ್ಲವೂ ಕೂಡ ನಾವು ಈ ಒಂದು ವಾರ್ಷಿಕ ವರ್ಷದಲ್ಲಿ ನಾವು ಕಾಣ್ಬೋದಾಗಿದೆ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ವಾರ್ಷಿಕ ಆದಾಯದಲ್ಲಿ ಆದಾಯ ವ್ಯಯ ಫಸ್ಟ್ ನೋಡ್ತೇವೆ ಅಲ್ವಾ? ಯಾಕಂದ್ರೆ ಅದನ್ನ ನೋಡಿದ್ರೆ ನಮಗೆ ಪೂರಾ ಹಿಸ್ಟ್ರಿನೇ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ವೀಕ್ಷಕರೇ, ಈ ಒಂದು ವಿಶ್ವಾವಸುನಾಮ ಸಂವತ್ಸರದ ಈ 2025-26 ಯುಗಾದಿ ಸಂವತ್ಸರ ಯುಗಾದಿ ವಾರ್ಷಿಕ ಭವಿಷ್ಯದಲ್ಲಿ ಮೀನರಾಶಿಯವರ ಆದಾಯ 5 ಇದೆ, ವ್ಯಯ 3 ಇದೆ, ರಾಜ್ಯಪೂಜೆ 3 ಇದೆ, ಅವಮಾನ 1 ಇದೆ. ಪರವಾಗಿಲ್ಲ, ಚೆನ್ನಾಗಿದೆ. ಇನ್ನು 2025ರಲ್ಲಿ ಈ ರಾಶಿಯವರಿಗೆ ಶನಿ ಸಂಕ್ರಮಣ, ರಾಹು ಸಂಪತ್ತಿನ 2ನೇ ಮನೆಯಲ್ಲಿ ಸಾಗುತ್ತಾನೆ, ಕೇತು 8ನೇ ಮನೆಯಲ್ಲಿ ಸಂಚಾರ ಮಾಡುತ್ತಿದ್ದಾನೆ. ಈ ಗ್ರಹದ ಸ್ಥಾನದಿಂದಾಗಿ ಈ ವರ್ಷ ಈ ಮೀನರಾಶಿಯವರಿಗೆ ಒಂದು ರೀತಿಯಾದಂತಹ ಮಧ್ಯಮ ರೀತಿಯಾದಂತಹ ಫಲಿತಾಂಶ ನೀಡಲಿದೆ, ಮಧ್ಯಮ ಫಲಿತಾಂಶ. ಇನ್ನು ಜನ್ಮದಿನದಂದು ಶನಿಯು ಪ್ರಭಾವದಿಂದಾಗಿ ಮೀನರಾಶಿಯವರಿಗೆ ಆರ್ಥಿಕ ತೊಂದರೆಗಳು, ಕೌಟುಂಬಿಕ ಸಮಸ್ಯೆಗಳು ಮತ್ತು ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಕೂಡ ಕಾಣಬಹುದಾಗಿದೆ ಅನ್ನುವಂಥ ಒಂದು ಸೂಚನೆ ಚಿಕ್ಕ ಪ್ರಮಾಣದಲ್ಲಿ ಕಾಣ್ತಾ ಇದೆ. ಹಾಗಾಗಿ ಈ ರಾಶಿಯವರು ಸ್ವಲ್ಪ ಮಟ್ಟಿಗೆ ಎಚ್ಚರದಿಂದಿರಬೇಕಾಗ್ತದೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗೃತಿ ಕೂಡ ವಹಿಸ್ಕೋಬೇಕು. 8ನೇ ಕೇತುವಿನ ಪ್ರಭಾವದಿಂದಾಗಿ ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಎಚ್ಚರಿಕೆಯನ್ನು ಕೂಡ ತೆಗೆದುಕೊಳ್ಳಬೇಕು. ಹಾಗೆ 2025ರಲ್ಲಿ ಮೀನರಾಶಿಯಲ್ಲಿರುವಂತಹ ಉದ್ಯೋಗಾಕಾಂಕ್ಷಿಗಳಿಗೆ ಕಠಿಣ ಸಮಯವಿದೆ. ರಾಜಕೀಯ ಒತ್ತಡ ಮತ್ತು ಕೆಲಸದ ತೊಂದರೆಗಳು ಸಹ ಸ್ವಲ್ಪ ಮಟ್ಟಿಗೆ ಉಂಟಾಗಬಹುದು. ಇನ್ನು ವ್ಯಾಪಾರ ವ್ಯವಹಾರಗಳಲ್ಲಿಯೂ ಸಹ ಸ್ವಲ್ಪ ಮಟ್ಟಿಗೆ ಸರಿಸಮ ಸರಾಸರಿ ಇರ್ತದೆ, ಅಂದ್ರೆ ಮಧ್ಯಮ ಫಲಿತಾಂಶ ಉಂಟಾಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಈ ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ಸರಾಸರಿ ಫಲಿತಾಂಶ ಕೂಡ ಈ ಒಂದು ವರ್ಷದಲ್ಲಿ ವಿದ್ಯಾರ್ಥಿಗಳು ಪಡಿತಾರೆ. ಇನ್ನು ಈ ರಾಶಿಯ ರೈತರಿಗೆ ಕೂಡ ಸಮಯ ಸಾಧಾರಣವಾಗಿರ್ತದೆ. ಹಾಗೆ ಕೆಲವು ಸಮಯ ಸಂದರ್ಭಗಳಲ್ಲಿ ಕೆಲವೊಂದು ಸಮಸ್ಯೆಗಳಿಂದ ಅವರು ಕೂಡ ಬಳಲುತ್ತಿದ್ದಾರೆ. ಇನ್ನು ಈ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನೋಡುವುದಾದ್ರೆ ಸ್ವಲ್ಪ ಸಮಸ್ಯೆಗಳಿಂದ ಕೂಡಿದೆ ಅಂತ ಹೇಳ್ಬಹುದಾಗಿದೆ. ಆದ್ರೂ ಕೂಡ ಪರವಾಗಿಲ್ಲ, ಚೆನ್ನಾಗಿದೆ. ಯಾಕಂದ್ರೆ ಅವರ ಒಂದು ಆದಾಯ ವ್ಯಯ ನಾವು ನೋಡ್ಕೊಂಡ್ಬಿಟ್ರೆ ನಮಗೆ ಅಲ್ಲಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಆದಾಯ ಕೂಡ ಅವರಿಗೆ 5 ಇದೆ, ವ್ಯಯ 3 ಇದೆ. ಆದ್ರೂ ಕೂಡ ತಮ್ಮ ತಮ್ಮ ಕೈಯಲ್ಲೇ ಇರ್ತದೆ ಒಂದು ಖರ್ಚು ವೆಚ್ಚ ಅನ್ನೋದು. ಎಷ್ಟು ಅವರು ಗಳಿಸ್ಕೊಂತಾರೆ, ಎಷ್ಟು ಉಳಿಸ್ಕೊಂತಾರೆ, ಎಷ್ಟು ವೆಚ್ಚ ಮಾಡ್ತಾರೆ ಅನ್ನೋದು ಅವರ ಕೈಲಿರ್ತದೆ. ಹಾಗಾಗಿ ಅದೊಂದು ಸ್ವಲ್ಪ ಲಿಮಿಟ್ ಆಗಿರ್ಬೇಕು. ಇನ್ನು ಈ ಒಂದು ರಾಶಿಯವರು ಸ್ವಲ್ಪ ಮಾತಿನಲ್ಲಿ ಸ್ವಲ್ಪ ಹಿಡಿತವಿದ್ರೆ ಬಹಳ ಅನುಕೂಲ.
ಯಾಕಂದ್ರೆ ಕೆಲವೊಂದು ಮಾತು ಒಂದು ಮಾತಿಗೆ ಇನ್ನೊಂದು ಮಾತು ಹಾಕಿ ಮಾತಿಗೆ ಮಾತು ಬೆಳೆದು ಬೆಳೆದು ವಾದ ಉಂಟಾಗಿ ಕೆಲವೊಂದು ಸಂದರ್ಭದಲ್ಲಿ ಆ ಮಾತಿನಿಂದಾನೇ ಮನಸ್ಸಿಗೆ ಬಹಳಷ್ಟು ಘಾತಕ ಉಂಟಾಗುವಂತ ಒಂದು ಸಾಧ್ಯತೆ ಕಂಡು ಬರ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಾಗಿರಿ. ಈ ಒಂದು ಮಾತಿನಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಅವರು ಇರ್ಬೇಕಾಗ್ತದೆ. ಇನ್ನು ತಮ್ಮ ಒಂದು ಆರೋಗ್ಯದಲ್ಲಿಯೂ ಸಹ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅವರ ಒಂದು ಆಹಾರ ಪಚನ ಕ್ರಿಯೆ ಸ್ವಲ್ಪ ಅವರು ಮಸಾಲೆಯುಕ್ತ ಆಹಾರವನ್ನ ತ್ಯಜಿಸಿದ್ರೆ ಬಹಳ ಅನುಕೂಲ ಅಂತ ಹೇಳ್ಬೋದು. ಯಾಕಂದ್ರೆ ಸ್ವಲ್ಪ ಹೊಟ್ಟೆ ನೋವಿನ ಸಂಭವ ಕಾಣ್ತಾ ಇದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಈ ರಾಶಿಯವರು ಭಾನುವಾರ ನವಗ್ರಹ ಪೀಡಾಹಾರ ಸ್ತೋತ್ರವನ್ನು ಪಠಿಸಿದ್ರೆ ಬಹಳ ಅನುಕೂಲ. ಮತ್ತು ಶನಿವಾರದಂದು ಶನಿ ದೇವರಿಗೆ ಎಣ್ಣೆ ಅಭಿಷೇಕ ಮಾಡಿದ್ರೆ ಇದರಿಂದ ಅವರಿಗೆ ಸ್ವಲ್ಪ ಮಟ್ಟಿಗೆ ಕಾಡುತ್ತಿರುವಂತಹ ಸಮಸ್ಯೆ ಏನಿದೆ ಅದನ್ನ ನಿವಾರಣೆ ಮಾಡ್ಕೋಬಹುದು. ಹಾಗಾಗಿ ವೀಕ್ಷಕರೇ, ಈ ಒಂದು ರಾಶಿಯವರು ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಾಗಿರ್ಬೇಕಾಗ್ತದೆ ಅಂತ ಹೇಳಿ ತೋರ್ ಬರ್ತಾ ಇದೆ. ಆದ್ರೂ ಕೂಡ ಅಂತಹ ಒಂದು ಯಾವುದು ದೊಡ್ಡ ಪರಿಣಾಮ ಯಾವುದು ಏನು ಉಂಟಾಗೋದಿಲ್ಲ. ಆ ಒಂದು ಸಮಸ್ಯೆ ಕೂಡ ನಮ್ಮಿಂದ ಸ್ಟಾರ್ಟ್ ಆಗ್ತದೆ ಅಂತ ಕೆಲವೊಂದು ಇರ್ತದೆ. ಅಂದ್ರೆ ನಾವು ಮಾತು ಹೇಗೆ ಬೆಳೆಸ್ಕೋಬೇಕು, ಯಾರಿಗೆ ನಾವು ಸಾಲ ಕೊಟ್ಟಿರ್ತೇವೆ, ಯಾರಿಂದ ನಾವು ಸಾಲ ಪಡ್ಕೊಂಡಿರ್ತೇವೆ, ಎಲ್ಲವೂ ಕೂಡ ಸಮಯಕ್ಕೆ ಸರಿಯಾಗಿ ನಾವು ಕ್ಲಿಯರ್ ಮಾಡ್ಕೊತಾ ಬಂದ್ರೆ ಅಲ್ಲೂ ಕೂಡ ಯಾವುದು ಉಂಟಾಗೋದಿಲ್ಲ. ಇನ್ನು ವಾದ ಫಸ್ಟ್ ತಾಳ್ಮೆಯಿಂದ ಇರಬೇಕು, ವಾದ ಮಾಡಕ್ ಹೋಗ್ಬಾರ್ದು. ಹಾಗಾಗಿ ಇವೆಲ್ಲವೂ ಕೂಡ ನಾವು ನಮ್ಮ ಕೈಲೇ ಇರ್ತದೆ ಕೆಲವೊಂದು ವಿಚಾರಗಳು ಹೇಗಿರಬೇಕು ಹೇಗಿಲ್ಲ ಅನ್ನೋದು. ಆ ರೀತಿಯಾಗಿದ್ರೆ ಎಲ್ಲವೂ ಕೂಡ ಆರಾಮಾಗಿ ಸುಖದಾಯಕವಾಗಿರ್ತದೆ ಅಂತ ಹೇಳ್ಬೋದು. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.